ಏನ್ ಹೇಳಿ ನೋಡೋಣ.
ಒಂದು ಶ್ರೀಮಂತರ ಮನೆಯ ಎಮ್ಮೆ. ಎಮ್ಮೆ ಸರಿ ಕೇಳ್ಕೊ ನೀನು.
ಎಮ್ಮೆ
ಎಮ್ಮೆ
ಶ್ರೀಮಂತರ ಮನೆ ಎಮ್ಮೆ ಅಂತ ಹೇಳು, ನಾನು ಎಮ್ಮೆ ಅಂತ ಹೇಳ್ಬೇಡ.
ಹಾಗಲ್ವೇ ಸರಿ, ನೀ ಕೇಳ್ಕೊ ವಿಷಯ ಎಮ್ಮೆ.
ಹಾ, ಎಮ್ಮೆ ಅದು.
ಶ್ರೀಮಂತರ ಮನೆಯ ಎಮ್ಮೆ.
ಹಾ ಸರಿ ಹೇಳು, ಎಮ್ಮೆ ಹೇಳು ಹೇಳು.
ನೀನು ಸರಿಯಾಗಿ ಕೇಳ್ಕೊ ಎಮ್ಮೆ. ಹಾಗಿರುವಾಗ ಮನೆಯಲ್ಲಿ ಇಡುವ ಬದಲಾಗಿ ಕೊಟ್ಟಿಗೆಯಲ್ಲಿ ಭದ್ರವಾದಂತಹ ರಕ್ಷಣೆ, ತಂಪಾದಂತಹ ಆಶ್ರಯ.
ಹಾ ಹಾ, ಅದು ಶ್ರೀಮಂತರ ಮನೆಯ ಎಮ್ಮೆ ಕೊಟ್ಟಿಗೆಯಲ್ಲಿ ಇರ್ತದೆ ಅಂತ ಹೇಳುವುದಲ್ಲ. ಶ್ರೀಮಂತರ ಮನೆಯಲ್ಲಿರೋ ವ್ಯಕ್ತಿಗಳು ಹಾಗೆ, ವಸ್ತುಗಳು ಹಾಗೆ, ಬೇಕು ಬೇಕಾದ ವ್ಯವಸ್ಥೆ ಎಲ್ಲ ಅವ್ರ ಕಾಲ್ಬುಡಕ್ಕೆ ಹೋಗ್ತದೆ. ಹಾಗಾಗಿ ಅವ್ರು ನೆಮ್ಮದಿಯಿಂದ ಇರ್ತಾರೆ.
ಎಷ್ಟೆಲ್ಲ ಕಲ್ತ್ಬಿಟ್ಟಿಯೇ.
ಹೇಳಿದ್ರೆ ಅರ್ಥ ಆಗುದಿಲ್ವಲ್ಲ ನಿನ್ಗೆ?
ನಂಗೆ ಕೆಲವೊಂದು ಶಬ್ದ ಹೇಳಬೇಕು ಅಂದ್ರೆ ಮೈ ಮುಟ್ಟ
ನೀನ್ ಹೀಗೆ ನನ್ನನ್ನು ಮುಟ್ಟಿ ಮಾತಾಡಿಸಿದ್ರೆ ನಾನು ಹಾಗೆ ತಟ್ಟಿ ಮಾತಾಡಿಸ್ಬೇಕಾಗ್ತದೆ.
ಮುಟ್ಟುವುದು ತಟ್ಟುವುದು ಎಷ್ಟು ಹೊಂದಾಣಿಕೆ ನೋಡು.
ಹಾ, ಜಾಗ್ರತೆ ಮಾಡು.
ಇರ್ಲಂತೆ.
ಹ್ಮ್
ಶ್ರೀಮಂತರ ಮನೆ ಎಮ್ಮೆ ಕೊಟ್ಟಿಗೆಯಲ್ಲಿ ಕಟ್ಟಿರ್ತಾರೆ.
ಹಾ ಹ್ಮ್ ಹಾ ಹೌದು
ತಂಪಾದ ವಾತಾವರಣದಲ್ಲಿ ಬೆಳೆದದ್ದು, ಹುಲ್ಲನ್ನ ಮೆಂದು ನೀರನ್ನ ಕುಡಿದು ಸೊಂಪಾಗಿ ದೇಹವನ್ನು ಬೆಳೆಸಿರ್ತಾರೆ.
ಹೌದು.
ಅದ್ರ ಚರ್ಮ ಅಂತ ಹೇಳಿದ್ರೆ ಬಿಳಿ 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 ಹಾಲಿನಂತಹ ಚರ್ಮ, ಎಮ್ಮೆ ಚರ್ಮ.
ಹೇಗೆ? ಏ, ಕೈ ಹಿಂಗ್ ತೋರಿಸ್ಬೇಡ, ಎಮ್ಮೆ ತೋರಿಸು.
ಎಮ್ಮೆಯ ಚರ್ಮ ಬಿಳಿ ಬಿಳಿ ಹಾಲಿನಂತಹ ಚರ್ಮ.
ಹಾ ಹಾ ಸರಿ.
ಹಾಗಿರುವಾಗ ನೋಡ್ಬೇಕು, ಯಜಮಾನ ಆಲೋಚನೆ ಮಾಡ್ತಾರೆ, ಹೀಗೆ ಕಟ್ಟಿಟ್ಟು ಕಟ್ಟಿಟ್ಟು ಇದಕ್ಕೆ ಜಾಡ್ಯ ಎನ್ನುವುದು ಆವರಿಸಬಾರದು, ಹೀಗೆ ಕಾಲಾಡಿಕೊಂಡು ಬರಲಿ ಅಂತ ಮನೆಯಿಂದ ಹೊರಬಿಡ್ತಾರೆ.
ಹ್ಮ್ ಏನು? ಹಾ ಹೌದು. ಹಾ ಹ್ಮ್ ಏನು?
ನೋಡ್ಬೇಕು ಎಮ್ಮೆಗೆ ಎಷ್ಟು ಸಂತೋಷ, ಎಷ್ಟು ಕಾಲದಿಂದ ನನ್ನನ್ನು ಕಟ್ಟಿಟ್ಟಿದ್ರು, ಇವತ್ತು ಹೊರಗಡೆ ಬಿಟ್ಟಿದ್ದಾರೆ, ಸಂತೋಷ ಆಯ್ತು, ತಿರುಗಾಡಿಕೊಂಡು ಬರಬೇಕು ಎನ್ನುವ ಹಾಗೆ ಹುಲ್ಲುಗಾವಲಿನಲ್ಲಿ ಜಿಗಿಯುತ್ತಾ ಜಿಗಿಯುತ್ತಾ ಹೋಗುವುದು.
ಹಾ ಹೌದು.
ನೋಡ್ಬೇಕು ಎಮ್ಮೆಯ ಸಂತೋಷಕ್ಕೆ ಪರಿಯೇ ಇಲ್ಲ.
ಹಾ
ಬಿಸಿಲಿನ ಪ್ರಖರವಾದಂತಹ ಝಳಕ್ಕೆ ಆ ಎಮ್ಮೆಯ ಬಿಳಿ ಬಿಳಿ ಹಾಲಿನಂತ ಚರ್ಮ ಕೆಂಪಾಗ್ತಾ ಹೋಗುದು.
ಹ್ಮ್ ಹಾ ಹಾ
ಹೊತ್ತಾಗಿ ಹೊತ್ತಾಗಿ ಕಪ್ಪಾಗಿ ಹೋಗುವುದು.
ಹಾ
ತಿರುಗಿ ಕೊಟ್ಟಿಗೆಯನ್ನು ಸೇರುವಷ್ಟೊತ್ತಿಗೆ ಯಜಮಾನ ನೋಡುದು, ಇದು ನಮ್ಮನೆ ಎಮ್ಮೆ ಹೌದಾ?
ಏನು?
ಹೋಗುವಾಗ ಬಿಳಿ ಇತ್ತು, ತಿರುಗಿ ಬರುವಾಗ ಕಪ್ಪಾಗಿದೆ, ಕಾರಣ ಏನು?
ಹಾ ಹ್ಮ್
ಹಾ, ಪ್ರಖರವಾದಂತಹ ಸೂರ್ಯನ ಕಿರಣಕ್ಕೆ ಮೈ ಒಡ್ಡಿದ ಪರಿಣಾಮ ಅದರ ಚರ್ಮ ಎನ್ನುವುದು ಬಿಳುಪನ್ನ ಕಳೆದುಕೊಂಡು ಕಳಾಹೀನವಾಗಿ ಕಪ್ಪಾಗಿ ಆವರಿಸಿದೆ.
ಹಾ ಹಾ ಅದು ಸರಿ, ಇಷ್ಟೊತ್ತಿಗೆ ನೀನು ಎಮ್ಮೆ ಉದಾಹರಣೆ ಕೊಟ್ಟಿಯಲ್ಲ, ಯಾಕೆ ಅಂತ ಅರ್ಥ ಆಗ್ಲಿಲ್ಲ.
ಹೌದು, ನೀನು ಶ್ರೀಮಂತರ ಮನೆಯ ಹೆಣ್ಣು, ಇಂಥ ಪ್ರಖರವಾದ ಬಿಸಿಲನ್ನ ಕಂಡವಳಲ್ಲ. ಈಗ ನಿನ್ನ ಬಿಳಿಯ ಚರ್ಮ ಎನ್ನುವುದು ಕೆಂಪಾಗ್ತಾ ಉಂಟು, ಇನ್ನು ಸ್ವಲ್ಪ ಹೊತ್ತು ಹೋದ್ಮೇಲೆ ಕಪ್ಪಾಗ್ತದೆ. ತಿರುಗಿ ಮನೆಯನ್ನ ಸೇರುವಷ್ಟೊತ್ತಿಗೆ ನಿಮ್ಮ ಅಪ್ಪ ಅಮ್ಮನಿಗೆ ಅನುಮಾನ ಬರ್ತದೆ ಅಂತಂದೆ.
ಏನ್ ಹೇಳುದ ನೀನು? ಏನ್ ಹೇಳುದ ನೀನು? ನನಗೆ ನೀನು ಎಮ್ಮೆ ಅಂತ ಹೇಳಿದ್ದ, ನನಗೆ ಎಮ್ಮೆ ಅಂತ ಹೇಳಿದ್ದ, ನೀನು ದೊಡ್ಡ ಕೋಣ ನೀನು.
ಹೌದು, ಹಾ,
ಮತ್ ನಾನ್ ಬಿಡ್ತೇನಾ?
ದೇವರು ಬಹಳ ದೊಡ್ಡವ.
ಏನು
ಇಷ್ಟೊತ್ತುವರೆಗೆ ನಾ ಹೊಂದಾಣಿಕೆ ಮಾಡ್ತಾ ಇದ್ದೆ, ಈಗ ನೀನೇ ಮಾಡಿಬಿಟ್ಟೆ.
ಅಂದ್ರೆ?
ಈ ಪ್ರಪಂಚದಲ್ಲಿ ಎಮ್ಮೆ ಕೋಣದ ಮುಂದೆ ಮತ್ತಿನ್ಯಾವ ಜೋಡಿ ಉಂಟು ಅಲ್ವಾ?
ದೇವ್ರೇ, ನೀನು ಕೋಣ ಅಲ್ಲ, ನೀನು ಬಸವ. ನೀನು ನಿನ್ನ ಕುತ್ತಿಗೆಗೊಂದು ಗಂಟೆ ಕಟ್ಟಬೇಕು.
ಬಟ್ ಹಾಗಲ್ಲ, ನಾನು ಒಂಜಾತಿ ಸೌಂದರ್ಯದ ಆರಾಧಕ.
ಹಾ ಹಾ,
ಹೆಣ್ಣು ಮಕ್ಕಳಿಗೆ ನೋವಾದ್ರೆ ಸಹಿಸ್ಕೊಂಡು ಅಭ್ಯಾಸಲೇ ಇಲ್ಲ.
ಅಯ್ಯೋ, ಅದು ನೋಡಿದ್ರೆ ಗೊತ್ತಾಗ್ತದೆ, ಹೇಳ್ಬೇಕು ಅಂತಿಲ್ಲ.
ಒಂಜಾತಿ ಹೆಂಗರಳ.
ಹೌದೌದು, ಹಾಗೆ ಮೊದಲಿಂದ ಮಾಡಿದ್ದು ಹಾಗೆ, ಬೆಣ್ಣೆ ಕದ್ದ, ಸೀರೆ ಕದ್ದ
ಹೌದು, ಅದಕ್ಕಾಗಿ ನಿನ್ನ ಈ ಸೌಂದರ್ಯ ಎನ್ನುವುದು ಈ ಪ್ರಕೃತಿಯ ವಿರುದ್ಧವಾಗಿ ಮಾಸಬಾರದು ಎನ್ನುವ ಸಲುವಾಗಿ ನೋಡು, ಈ ನನ್ನ ತೋಳಿನ ಆಶ್ರಯ ನೋಡಿದ್ಯಾ?
ಸಲುವಾಗಿ. ಹಾ
ಈ ಆಶ್ರಯದಿಂದ ಭದ್ರವಾಗಿ ನಿನಗೆ ರಕ್ಷಣೆ ಕೊಡ್ತೇನೆ. ಬಾಯಿ
ತೋಳಿನ ಆಸರೆ, ರಕ್ಷಣೆ ಕೊಡ್ತೇನೆ, ನೆರಳು ಕೊಡ್ತೇನೆ ಅಂತ ಹೇಳ್ತಾ ಇದ್ದೀಯಲ್ಲ, ಏನ್ ನಾವು ತಿಳ್ಕೊಳ್ಳಿಲ್ಲ ಅಂತ ಎಣಿಸಿದ್ಯಾ?
ಹೌದು. ಏನು?
ಈಗ ದಾರಿಯ ಬದಿಯಲ್ಲಿ ಸಾಲು ಮರವನ್ನು ನಟ್ಟಿರ್ತಾರೆ.
ಹೌದು, ಅದು ದಾರಿ ಹೋಕರಿಗೆ ನೆರಳನ್ನ ನೀಡಿ
ಯಾಕಾಗಿ? ಆಯಾಸ ಆದಾಗ ಸಾಲು ಮರದ ನೆರಳನ್ನು ಪಡೆಯಲಿ, ಮತ್ತೆ ಮುಂದೆ ಸಾಗ್ಲಿ ಅಂತ ಯೋಚನೆ ಮಾಡು.
ಸಾಗ್ಲಿ. ಹೇಳು, ನೀ ಸರಿ ಹೇಳೆ.
ಸರಿ, ಯೋಚನೆ ಮಾಡು. ಆಯಾಸಗೊಂಡ ದಾರಿ ಹೋಕನೇ ಸಾಲು ಮರದ ಬಳಿಗೆ ಹೋಗಿ ವಿಶ್ರಾಂತಿ ಪಡಿಬೇಕು ಬಿಟ್ರೆ ಸಾಲು ಮರ ದಾರಿ ಹೋಕರ ಬಳಿ ಬಂದು ನಾನ್ ನೆರಳು ನೀಡ್ತೇನೆ ಅಂತ ಹೇಳೋದಿಲ್ಲ, ಆಯ್ತಾ?
ಇದು ಎಲ್ಲ ಎಲ್ಲ ಕಡೆ ಕಂಡಂತ ಸಾಲು ಮರ ಅಂತ ತಿಳಿಬೇಡ. ಇದು ಒಂಜಾತಿ ಸಂಚಾರಿ ಸಾಲು ಮರವೇ.
ಓಹೋ, ಅದು ಹೆಣ್ಣು ಮಕ್ಕಳಿದ್ದಾಗ ಬೇಗ ಓಡಿ ಬರ್ತದೆ.
ಅಂದ್ರೆ ನಿನಗೆ ಮಾತ್ರ ಲಭ್ಯ ಅಂತ.
ಎಲ್ಲ ಹೆಣ್ಣು ಮಕ್ಕಳು ಹಾಗೆ ನಾನು ಎಲ್ಲ ಹೆಣ್ಣು ಮಕ್ಕಳಲ್ಲಿ ಮಾತನಾಡಿದ ಹಾಗೆ ಈ ಚಂದ್ರಾವಳಿ ಅಂತ ಎಣಿಸಿಕೊಂಡೆ.
ನೀ ಪ್ರತ್ಯೇಕ.
ಮೈ ಮುಟ್ಟಿ ಮಾತಾಡಬೇಡ. ಮಿಕ್ಕ ನಾರಿಯರ ಮುಂದೆ ಮನೆಗೆ ಬಂದ ಚಕ್ಕಂದ ಮಾಡಿದಂತೆ ಚಕ್ಕಂದ ಆಡಿದ ಹಾಗೆ ಈ ಚಂದ್ರಾವಳಿಯಲ್ಲಿ ಮಾತನಾಡಿದ್ರೆ ನಡೀತದೆ ಅಂತ ಎಣಿಸಿದ್ಯಾ?
ಹಾ, ಇಲ್ಲಪ್ಪ, ಹಾ,
ಏನು, ಒಮ್ಮೆ ನನ್ನನ್ನು ಸರಿಯಾಗಿ ನೋಡು, ಉಳಿದವರು ಹಾಗೆ ನಾನಲ್ಲ.
ಇಷ್ಟೊತ್ತವರೆಗೂ ಅದೇ ಮಾಡ್ತಿದ್ದೆ.
ನಿನಗೆ ಬೇಕಾದಲ್ಲಿ ದೃಷ್ಟಿ ಹೋಗುದಿಲ್ಲ. ನೋಡು, ಇದೇನಂತ ನೋಡು, ಇದೇನಿದು?
ಈಗ
ಏ ದೇವ್ರೇ, ನೀನ್ ಮುಟ್ಬೇಡ ಪುಣ್ಯಾತ್ಮ, ಮತ್ತೆ ನಿನ್ನ ಕೈ ತಾಗಿ ಮತ್ತೆ ಚಿನ್ನವೂ ಕಲ್ಲಾದೀತು,
ಇಷ್ಟು ವರ್ಷ ನೀ ಕಟ್ಕೊಂಡಿದ್ದೆ ಅಂತದ.
ಹಾಗಾಗಿ ಬಂಗಾರವಾಗಿ ಉಳಿದಿದೆ. ಮತ್ತೆ ನಿನ್ನ ಕೈ ತಾಗಿದ್ರೆ ಇದು ತಾಳಿ ಅಂತ ಹೇಳು.
ಹಾ, ಯಾರಿಗೆ ಕಟ್ಕೊಂಡಿದ್ದವರಿಗೆ, ಮುಂದೆ ಬರುವವರಿಗೆ
ಕೇಳು ಯಾರಿಗೆ ಅಂತ. ಇದು ಮದುವೆ ಆದವರ ಕೊರಳಲ್ಲಿ ಮಾತ್ರ ಇರು, ಮದುವೆ ಆದವರ ಕೊರಳಲ್ಲಿ ಮಾತ್ರ ಇರು.
ಎಂತದನಪ್ಪ,
ಏನು
ಕಾಲೆಲ್ಲ ಬಹಳ ಬದಲಾಗಿದೆಯಾ?
ಆ ಕಾಲಕ್ಕೆ ಇನ್ನು ಹೋಗ್ಲಿಲ್ಲ, ಈ ಕಾಲದಲ್ಲಿ ಇದ್ದೇನೆ ಕೇಳು. ಇದು ಮದುವೆ ಆದವರ ಕೊರಳಲ್ಲಿ ಮಾತ್ರ ಇರು.
ಇದ್ದಿರ್ಪು.
ಇದು ಇದ್ದಿರ್ಬೋದಲ್ಲ, ಇರುವುದೇ.
ಹಾ, ಇರ್ಲಿ,
ಆ ಮದುವೆ ಆಗಿದೆ ಅಂತ ಸೂಚಿಸುವುದೇ ಮಂಗಲಸೂತ್ರ. ಇದರ ಅರ್ಥ ಏನು ಗೊತ್ತುಂಟಾ?
ಅದೊಂದೇ ಗಟ್ಟಿ. ಹಾ
ಇವರನ್ನು ಹೇಳುವವರು ಕೇಳುವವರು ಇದ್ದಾರೆ, ನೋಡುವ ನೀವು ಸ್ವಲ್ಪ ತಾಳಿ ಅಂತ.
ಹಾ ಹಾ, ತಾಳಿದ ಮತ್ತೆ ತೊಂದರೆ ಇಲ್ಲ ಅಲ್ಲ,
ಹಾಗೆ ತಾಳ್ಬೇಕು, ತಾಳಿದವನು ಬಾಳಿಯ.
ತಾಳಿದವನು ಬಾಳಿ.
ಇದು ನಿಮ್ಮ ಮನೆಯಲ್ಲಿ ಯಾರ ಕೊಳ್ಳಲು ನೋಡಿದ್ದೀ ನೀನು?
ಹಾ, ಇದನ್ನ ಬಹುಶಃ ಹಾ ನನ್ನ ಅಮ್ಮನ ಕೊಳ್ಳ ನೋಡಿ.
ಸಿಕ್ಕಿ ಬಿದ್ದ, ಸಿಕ್ಕಿ ಬಿದ್ದ.
ಹಾ,
ಯಾರ ಕೊಳ್ಳಲು ನೋಡಿದ್ದು?
ನಾ ಬೇರೆ ಹೇಳ್ತಾ ಇದ್ದೆ
ಎಲ್ಲ ಹೇಳು.
ಅಂದ್ರೆ ನನ್ನ ಅಮ್ಮನ ಕೊಳ್ಳ ನೋಡಿ.
ಅಮ್ಮನ ಕೊಳ್ಳಲು ನೋಡಿದ್ದೀಯ, ಈಗ ನೀನು ನನ್ನ ಕೊರಳಲ್ಲಿ ನೋಡ್ತಾ ಇದ್ದೀಯ.
ಹೌದು ಹೌದು.
ಅಂದ್ರೆ ನಾನು ನಿನ್ನ ಅಮ್ಮನ ಹಾಗೆ.
ಹಾ,
ಓ ಮಗನೇ, ತಪ್ಪಾಯ್ತು ಅಂತ ಕಾಲಿಗೆ ಬಿದ್ದು ಹೋಗು.
ನಿರಾಸೆ, ಪ್ರಾಯಶ್ಚಿತ್ತ ನನಗೆ. ಇವಳು ಸರಿ ಮಾಡ್ಲಿಕ್ಕೆ ಬರುವುದಿಲ್ಲ ಅಂತ ಮಾಡ್ಕೊಂಡಿದ್ಯಾ?
ಏನು
ನಾವು ಹೊಂದಾಣಿಕೆ ಮಾಡು ಬಿಡುವವರೇ ಅಲ್ಲ, ಹೊಂದಾಣಿಕೆ ಆಗಲೇಬೇಕು, ಆಗ ತಕ್ಕದ್ದು.
ಏನು?
ನಿನ್ನ ಕೊರಳಲ್ಲಿ ಮಾಂಗಲ್ಯ ಉಂಟು, ನನ್ನ ಅಮ್ಮನ ಕೊರಳಲ್ಲೂ ಮಾಂಗಲ್ಯ ಉಂಟು. ಅದಕ್ಕಾಗಿ ನೀನು ಅಮ್ಮ ಇದ್ದ ಹಾಗೆ.
ಅಮ್ಮನ ಹಾಗೆ.
ನನ್ ಕೊಳ್ಳಲಿಲ್ಲ ಅಲ್ಲ?
ಗಂಡಸರ ಕೊರಳಲ್ಲಿ ಇರುವುದಿಲ್ಲ ಪುಣ್ಯಾತ್ಮ.
ಹಾಗಿದ್ರೆ ಬಹುಶಃ ನಾನು ಅಪ್ಪನ ಕೊಳ್ಳಲ್ಲ.
ಇಲ್ಲ.
ಹಾಗಿದ್ರೆ ಸರಿ, ನಾ ಅಪ್ಪಿದ್ದಾಗೆ ನೀ ಅಮ್ಮಿದ್ದಾಗೆ.
ಏನು ದೇವ್ರೇ, ಏನು ಅಪ್ಪ ಇದ್ದಾಗೆ ಅಮ್ಮ ಇದ್ದಾಗೆ ಅಂತ
ಅಲ್ಲ, ನೀನು ಗೊತ್ತಾಗ್ತದೆ, ಇದಾಗುದಿಲ್ವಾ?
ಸುಮ್ಮನೆ ನೀನು.
ಹಾ ಹಾ
ಏನು ಅದಾಗ್ತದೆ ಅಂತ? ಅದು ಹೆಂಗಸರ ಕೊರಳಲ್ಲಿ ಮಾತ್ರ ಇರುವುದು, ಅದು ಲಕ್ಷಣ.
ಆಯ್ತು.
ಇದು ಸಂಬಂಧದ ಅನುಬಂಧ ಏನಂತ ಗೊತ್ತಿದೆ ನಿನಗೆ?
ಹಾ, ನಿನಗೇನು ಗೊತ್ತಿದೆ?
ಹಾಗಾದ್ರೆ ನಾನು ಕೇಳಿದ ಪ್ರಶ್ನೆ
ಪ್ರಪಂಚದಲ್ಲಿ ಸಂಬಂಧಕ್ಕೆ ನಾನು ಕೊಟ್ಟಷ್ಟು ಬೆಲೆ ಮತ್ತೊಬ್ಬ ಕೊಡ್ಲಿಲ್ಲ.
ಸುಮ್ಮನೆ ಸುಳ್ಳು ಹೇಳ್ಬೇಡ ನೀನು.
ಹಾ ಹೌದು.
ಹೌದಾ? ಬೆಲೆ ಕೊಟ್ಟದ್ದು ಹೌದಾ?
ಓ ಅನುಮಾನವೇ?
ಅದನ್ನು ಉಳಿಸಿಕೊಂಡದ್ದು ಹೌದಾ? ಹಾಗಾದ್ರೆ ನಾನು ಕೇಳಿದ ಪ್ರಶ್ನೆಗೆ ಉತ್ತರಿಸ್ತೀಯಾ?
ಎಲ್ಲದಕ್ಕೂ ಉತ್ತರ ಕೊಡ್ತೇನೆ.
ಅಪ್ಪನ ಅಣ್ಣ ಏನಾಗ್ಬೇಕು?
ದೊಡ್ಡಪ್ಪ, ಚಿಕ್ಕಪ್ಪ, ದೊಡ್ಡಮ್ಮ,
ಅಪ್ಪನ ತಮ್ಮ ಏನಾಗ್ಬೇಕು? ಅಮ್ಮನ ಅಕ್ಕ ಏನಾಗ್ಬೇಕು? ಅಮ್ಮನ ತಂಗಿ ಏನಾಗ್ಬೇಕು?
ಚಿಕ್ಕಮ್ಮ.
ಅದೇ ನಿನ್ನ ಹೆಂಡತಿಯ ತಂಗಿ.
ಹಾ ಸರಿ ಹೇಳು.
ಸರಿ ಕೇಳು, ನಿನ್ನ ಹೆಂಡತಿಯ ತಂಗಿ ನಿನಗೆ ಏನಾಗಬೇಕಾ?
ಹಾ ಚಿಕ್ಕ ಹೆಂಡತಿ ಆಗ್ಬೇಕು.
ದೇವ್ರೆ,
ಇದು ನನ್ನ ಆಕ್ಷೇಪ ಮಾಡುವಾಗಿಲ್ಲ. ದೊಡ್ಡಪ್ಪ ಆಗ್ಬೇಕು, ದೊಡ್ಡಮ್ಮ ಆಗ್ಬೇಕು, ಚಿಕ್ಕಮ್ಮ ಆಗ್ಬೇಕು, ಚಿಕ್ಕಪ್ಪ ಆಗ್ಬೇಕು. ಚಿಕ್ಕ ಹೆಂಡತಿ ಯಾಕೆ ಆಗ್ಬಾರ್ದು? ಸಂಬಂಧದ ಮೇಲೆ ಹೀಗೆ
ಆಯ್ತು, ಗೆದ್ದೆ ಅಂತ ಹಿಗ್ಗಬೇಡ.
ಇಲ್ಲ.
ಇಲ್ಲಿಗೆ ಮುಗಿಲಿಲ್ಲ.
ಹಾ ಹಾ ಚಿಕ್ಕ ಹೆಂಡತಿ.
ಹೆಂಡತಿಯ ತಂಗಿ ಹೊಸ ಸಂಬಂಧ ಮುಗಿಲಿಲ್ಲ ಅಲ್ಲಿಗೆ.
ಹೌದು. ಮತ್ತೆ ಹಾ
ಅದೇ ಹೆಂಡತಿಗೆ ನಾಲ್ಕಾರು ಜನ ತಂಗಿಯರಿದ್ರೆ ನಿನಗೆ ಏನು ಆಗ್ಬೇಕಾ?
ಚಿಕ್ಕ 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 ಹೆಂಡತಿ ಆಗ್ಬೇಕು.
ಆ ದೇವ್ರೆ, ಇಂಥ ಭಾವ ಮನೆಗೆ ಬಂದ್ರೆ ಮನೆ ಕತೆ ಗೋವಿಂದ. ಹೋಗ್ತಿಲ್ವ ನೀನು?
ನಾನು ಹೇಳ್ಕೋವಿಂದ
ನಿನ್ನ ನಂಬಿದವರು ಗೋವಿಂದ. ಬೇಡ ಹೇಳಿದ್ರೆ ಮತ್ತೆ.
ಎಂದ
ಕೃಷ್ಣ, ಬೇಸರ ಆಯ್ತೇನೋ ನಿನಗೆ?
ಸ್ವಲ್ಪ ಮಟ್ಟಿಗಾಗಿತ್ತು.
ಇದು ನಾನು ನಾಟಕ ಮಾಡಿದ್ದು.
ಹೌದಾ?
ನಿನ್ನ ಮೇಲೆ ಎಷ್ಟು ಪ್ರೀತಿ ಗೊತ್ತಾ?
ಹೌದಾ?
ನಿನ್ನ ಮೇಲೆ ಇಷ್ಟಲ್ಲ ಇಷ್ಟಲ್ಲ ಇಷ್ಟಲ್ಲ, ಇಷ್ಟು ಇಷ್ಟು ಇಷ್ಟು. ಈಗ ಹೇಳಿ, ಏನು ಬಳಿರೇ ಚಂದ್ರಾವಳಿ, ನಿನ್ನನ್ನು ಕಾಣದೆ ಮನ ಕಳವಳಿಸ್ತದೆ.
ತಡಿಯೇ
ಸಾಕ?
ತಡಿಯೇ ತಡಿಯೇ, ಸಾಕು, ಆಯ್ತಲ್ಲ, ಹೊಡೆದಾಯ್ತು, ಬೈದಾಯ್ತು.
ಏನು?
ನಿನ್ನ ಸಿಟ್ಟಷ್ಟು ಮುಗೀತಾ?
ಯಾಕೆ ಮುಗ್ದ್ರೆ ತಪ್ಪೆ.
ಕೇಳ್ದೆ, ಮುಗೀತಾ? ನನ್ನದು ತಪ್ಪಾಯ್ತಾ? ತಪ್ಪಾಯ್ತು, ಒಪ್ಪಿಕೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್
ನೀವು ಹೊಡೆದಾಯ್ತಲ್ಲ, ಈಗ ಒಂದು ಮನ್ಸು ಮಾಡೋದಾರ ಮಾಡು,
ಮನಸ್ಸು ಮಾಡುವುದಲ್ಲ, ಮನಸ್ಸು ಮೂಡುವುದು.
ಮೂಡಿಸಿ.
ಏನು ಮೂಡಿಸು? ಬೇಕಾದಾಗೆ ಮೂಡಿಸಲಿಕ್ಕೆ ನಿನ್ನ ಹಾಗೆ ಮನಸ್ಸು ಸಹಜ ಮನಸ್ಸಲ್ಲ, ಸ್ವಚ್ಛಂದವಾದ ಮನಸ್ಸು. ನಿನಗೆ ಹೇಳುವುದಲ್ಲ, ನೀನಿಷ್ಟು ಹಾಳಾಗೋದಕ್ಕೆ ಕಾರಣ ನಮ್ಮಲ್ಲಿರುವಂತ ಗೋಪಿಕೆಯರು. ಈ ಕೃಷ್ಣ ಬರುವುದು ತಡ ಆದ್ರೂ ಕೂಡ ಈ ಗೋಪಿಕೆಯರು ಕಾಯುದು, ಕೃಷ್ಣಯ್ಯ ರಂಗಯ್ಯ ಎಲ್ಲಿದ್ದೀಯ? ಬೆಣ್ಣೆ ತಂದಿದ್ದೇನೆ, ಮುದ್ದೆ ತಂದಿದ್ದೇನೆ ಅಂತ. ಆ ಮುದ್ದೆ ತಿಂದು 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 ನಿನ್ನ ಬುದ್ಧಿ ಹಾಳಾದದ್ದು. ನಿನಗೆ ಹೇಳುದಲ್ಲ, ಉಳಿದವರಿಗೆಲ್ಲ ಹೇಳಬೇಕು ಗೋಪಿಕೆಯರಿಗೆ. ಬೆಕ್ಕಿ ನಂದದಿ ಮನೆ ಮನೆ ಪೊಕ್ಕು ಲೂಟಿಯ ಗೈವ ಸಮಯದಿ ಯಕ್ಕ ಪ್ರಿಯದೀತಗೆ ಇಕ್ಕಿ ನಿರಿಪತ ಎನ್ನಕ್ಕರಾದೆಯು ಪುರದೊಳಿರುತ್ತೀರೆ ಮಿಕ್ಕ ಸುದತಿಯರೆಲ್ಲ ನಿನ್ನಯ ಟೊಕ್ಕು ಟೌಳಿಗೆ ಸಿಕ್ಕಿ ಬಲಿಯಾದಂತೆ ಸಿಕ್ಕಬಲ್ಲೆನೆ ನಾನು ಮಿಕ್ಕಿ ಮೀರುತ್ತ ಬಂದೆ ಯಾದೊಡೆ ಯಕ್ಕ ಸೊಕ್ಕದ ಕಲಿಸ್ತೇನೆ ಪಾಠ. ಚಂದ್ರಾವಳಿ ಅಂತ ಹೇಳು, ಬದುಕಿರ್ತೇನೆ. ಏನು ಮರ್ಯಾದೆ ಸತ್ತವಳ.
ಮಾರಪಿತ ಮನದೊಳಗೆ ಗ್ರಹಿಸಿದ ಮಾರಪಿತ ಮನದೊಳಗೆ ಗ್ರಹಿಸಿದ ಮೀರಿದರೆ ಅಪಕೀರ್ತಿ ಬರುವುದು, ಮೀರಿದರೆ ಅಪಕೀರ್ತಿ ಬರುವುದು ಧಾರಣಿಯೊಳಗೆ
ಮೂರ್ಖ ಈಕೆಯ ಗಂಡ,
ಧಾರಣಿಯ ಅತಿ ಮೂರ್ಖ ಈಕೆಯ ಗಂಡ ಕೇಳಿದರೆ ಸೇರಗೊಡ
ಅನುಮಾನವೇ ಇಲ್ಲ.
ಎನ್ನಿಂದ ಘನ ಸಂಸಾರ ಗೆಡುವುದು, ಎನ್ನಿಂದ ಘನ ಸಂಸಾರ ಕೆಡುವುದೆನ್ನುತ್ತ ಮೆಲ್ಲನೆ ಜಾರಿ ಓಡಿದ ನಗುತ್ತ ಮಾರಪಿತ ಮನದೊಳಗೆ ಗ್ರಹಿಸಿದ. ಆ ಆ ಆ ಆ
ಅಬ್ಬ ಚಂದ್ರಾವಳಿಯ ಸೊಕ್ಕೆ, ಕಾಮಾಂಧನಾಗಿ ಹೋಗಿ ನಾನು ಅವಳನ್ನು ತಡೆದದ್ದಲ್ಲ. ಕಾಮದ ತೀಟೆಯನ್ನ ತೀರಿಸಿಕೊಳ್ಳುವುದಕ್ಕೆ ಹೆಣ್ಣನ್ನ ಬಳಸಿಕೊಂಡವ ಕೃಷ್ಣ ಯಾವತ್ತಿಗೂ ಅಲ್ಲ. 7 ವರ್ಷದ ಹುಡುಗಿಯಿಂದ ಹಿಡಿದು 70 ವರ್ಷದ ವೃದ್ಧೆಯರವರೆಗಾಗಿ ಕೃಷ್ಣನ ಬಯಸ್ತಾರೆ ಯಾಕೆ?
ನನ್ನವರ ಸಂಬಂಧ ಆತ್ಮ ಪರಮಾತ್ಮನ ಸಂಬಂಧ. ಆತ್ಮ ಪರಮಾತ್ಮನಲ್ಲಿ ಲೀನವಾಗಲಿಕ್ಕೆ ಬಯಸ್ತದೆ. ಈ ಚಂದಗೋಪನು ಈ ಚಂದ್ರಾವಳಿಯು ಕೃಷ್ಣನನ್ನು ನೋಡಿದ ಬಗೆಯಾದ್ರೆ ಹೇಗೆ? ಶುಭ್ರವಾದಂತಹ ವಸನದ ಮೇಲೆ ಕಪ್ಪು ಚುಕ್ಕೆ ಇಟ್ಟಂತೆ ನಂದಗೋಕುಲದಲ್ಲಿ ಇದ್ದಂತಹ ಇವರು ಈ ಕೃಷ್ಣನನ್ನು ನೋಡಿದ ಬಗೆಯೇ ಬೇರೆ. ನನ್ನನ್ನು ಆಕ್ಷೇಪಿಸಿದ್ರು, ನನ್ನನ್ನು ಆರೋಪಿಸಿದ್ರು, ನಾನೊಬ್ಬ ಅಪರಾಧಿ ಎನ್ನುವ ಹಾಗೆ ತುಚ್ಛೀಕಾರ ಭಾವದಲ್ಲಿ ಕಂಡರು. ಇವರ ಮನಸ್ಥಿತಿಯನ್ನು ಕಲಕಲಿಕ್ಕೆ ನಾನು ಹೋಗಲಿಲ್ಲ. ಕಾಲ ಕೂಡಿ ಬರಲಿ ಎನ್ನುವ ಹಾಗೆ ವಿಳಂಬಿಸಿದೆ. ಇವತ್ತು ಅವರ ಮನಸ್ಥಿತಿಯ ಬದಲಾವಣೆ, ಅಹಂಕಾರ ಎನ್ನುವಂತಹ ಕಪ್ಪು ಅವರನ್ನ ಅಡರಿದ ಕಾರಣದಿಂದಲಾಗಿ ನಾನ್ಯಾರು ಎನ್ನುವುದನ್ನೇ ಮರೆತು ವಿನೋದದಿಂದ ಮಾತಾಡಿಸಿದಾಗಲಾದರೂ ತಿಳಿತಾರೆ, ನನ್ನ ಕರಸ್ಪರ್ಶದಿಂದಲಾಗಿ ಬದಲಾಗ್ತಾಳೆ ಎನ್ನುವ ಹಾಗೆ ಭಾವಿಸಿದ್ರು. ಅದು ಅಸಾಧ್ಯವಾಗಿ ಹೋಯಿತು. ತಿಳಿಸಬೇಕು ಅಂತಾದ್ರೆ ಕಾಲ ಕಾಯ್ತಾ ಇದ್ದೇನೆ. ಇವತ್ತು ರಟ್ಟೆಗೆ ಕೈ ಇಕ್ಕಿ ಬುದ್ಧಿಯನ್ನು ಹುಲ್ಲುಗಾವಲಲ್ಲೇ ಹೇಳಬಹುದಿತ್ತು, ಹೇಳಿಲ್ಲ ಯಾಕೆ? ದಾರಿಣಿ ಅತಿ ಮೂರ್ಖ ಈಕೆಯ ಗಂಡ ಚಂದಗೋಪ. ನಾವಿಬ್ಬರು ಒಟ್ಟಾಗಿ ಹುಲ್ಲುಗಾವಲ್ಲಿ ಮಾತಾಡ್ತಿದ್ದೇವೆ ಅನ್ನೋದನ್ನ ಕೇಳಿ ತಿಳಿದ ಅಂತಾದ್ರೆ ನನ್ನಿಂದ ಅವರ ಸಂಸಾರ ಅಲ್ಲ, ಘನ ಸಂಸಾರ ಕೆಡುವುದು, ಹಾಳಾಗಬಾರದೆನ್ನುವ ಉದ್ದೇಶಕ್ಕಾಗಿ ಕೈ ತೆಗೆದೆ. ಸುಮ್ಮನೆ ಆಲೋಚನೆ ಮಾಡುತ್ತಾ ನಂದಗೋಕುಲವನ್ನು ಸೇರಿದೆ. ಏಕಾಂತದಲ್ಲಿ ಕುಳಿತಿರುವಂತಹ ಸಂದರ್ಭ ಬ್ರಾಹ್ಮಣರವರು ಬಂದು ವಿಚಾರವನ್ನು ಹೇಳಿದ್ರು. ಚಂದ್ರಾವಳಿಗೆ ರಾಧೆಯನ್ನ ಕಾಣುವಂತ ಮನಸ್ಸಾಗಿದೆ. ಸರಿ, ಕಾಲ ಈಗ ಸಮೀಪಿಸಿದೆ. ಕೃಷ್ಣ ಏನೆನ್ನುವುದನ್ನು ಕಾಣಿಸಲು ಸುಖವಾಗಿ ಚಂದಗೋಪನ ಮನೆಯ ಅಂಗಳಕ್ಕೆ ಸಾರಿ.